You know, in the beginning,
ಪ್ರಾರಂಭದಲ್ಲಿ
we read in Genesis
ಆದಿಕಾಂಡದಲ್ಲಿ ನಾವು ನೋಡ್ತೇವೆ
how God made man.
ಮನುಷ್ಯನನ್ನು ಹೇಗೆ ಸೃಷ್ಟಿ ಮಾಡಿದನು ಅಂತ.
He made man from the dust of the ground.
ಒಂದು ಮಣ್ಣಿನಿಂದ ಮನುಷ್ಯನ ಸೃಷ್ಟಿ ಮಾಡಿದನು.
We read in Genesis in chapter 1,
ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ,
God, verse 127, He created man in His own image.
ಇಲ್ಲಿ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು ಅಂತ ನೋಡ್ತೇವೆ.
And we read in Genesis 2, verse 7,
ಎರಡನೇ ಅಧ್ಯಾಯ 7ನೇ ವಚನದಲ್ಲಿ
how this man was made.
ಮನುಷ್ಯನನ್ನು ಹೇಗೆ ರೂಪಿಸಿದನು ಅಂತ ನೋಡ್ತೇವೆ.
From the same dust that you see here outside.
ಇಲ್ಲಿ ಹೊರಗಡೆ ನಾವು ನೋಡುವಂಥ ಮಣ್ಣಿನಿಂದನೇ
God put some water there,
ಅಲ್ಲಿ ಒಂದು ಸ್ವಲ್ಪ ನೀರು ಹಾಕಿದ್ರು ದೇವರು.
made a mud,
ಆ ಮನುಷ್ಯ ಮಣ್ಣಿನ ಒಂದು ಇದು ಮಾಡಿದರು.
and He shaped a man.
ಆ ಒಂದು ಗಡ್ಡೆಯಿಂದ ದೇವರು ಒಂದು ರೂಪನ ಸೃಷ್ಟಿ ಮಾಡಿದರು.
Can you picture that in your mind?
ಅದನ್ನು ನೀವು ಚಿತ್ರಣ ಮಾಡ್ಕೊಳ್ಳಿ ಮನಸ್ಸಿನಲ್ಲಿ.
God pouring some water on the mud.
ಆ ಮಣ್ಣಿನ ಮೇಲೆ ನೀರನ್ನು ಹಾಕೋದು,
He must have poured water because there's a lot of water in our body.
ನೀರು ಹಾಕಿರ್ಬೋದು, ಯಾಕೆಂದರೆ ನಮ್ಮ ಶರೀರದಲ್ಲಿ ನಾವು ಭಾಳ ನೀರು ನೋಡ್ತೀವಿ.
There's a lot of water in the blood.
ಆ ರಕ್ತದಲ್ಲಿ ಕೂಡ ನೀರಿದೆ.
So He poured water in the mud
ಆ ಒಂದು ಮಣ್ಣಿನಲ್ಲಿ ನೀರು ಹಾಕಿದನು, ಅದನ್ನು ಕಲಸಿದನು,
and mixed it up, and He shaped a man.
ಅದನ್ನು ಮನುಷ್ಯನ ಆಕೃತಿಗೆ ರೂಪಿಸಿದನು.
The eyes and hands and everything.
ಕಣ್ಣು, ಕೈ ಮತ್ತು ಇನ್ನಿತರ ಭಾಗಗಳಲ್ಲಿ
I picture that in my mind, how He takes a little bit of mud and shapes the man.
ನಾನು ಅದನ್ನು ಚಿತ್ರಣವನ್ನು ಮಾಡ್ಕೊಳ್ತೀನಿ, ಹೇಗೆ ದೇವರು ಅದನ್ನು ರೂಪಿಸಿದನು ಅಂತ.
And then when He picks up one piece of mud,
ಆ ಒಂದು ಚಿಕ್ಕ ಮಣ್ಣಿನ ಭಾಗ ತಕ್ಕೊಂಡು, ಬಹಳ ಗಟ್ಟಿ ಇರುತ್ತೆ.
that's very hard. Sometimes you find mud like that, very hard.
ನಾವು ಮಣ್ಣು ಕೆಲವು ಸಲ ಆ ಥರ ನೋಡ್ತೇವೆ, ಗಟ್ಟಿಯಾದ ಮಣ್ಣಿರುತ್ತೆ.
He tries to crush it.
ಅದನ್ನು ಮುರಿಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಅದು ಬಹಳ ಗಟ್ಟಿ ಇದೆ, ಮುರಿಯಲ್ಪಡಲ್ಲ.
It won't crush, hard. What does he do?
ಏನು ಮಾಡ್ತಾರೆ ದೇವರು?
He just throws it away and takes some other mud.
ಅದನ್ನು ಬಿಸಾಕಿ ಬೇರೆ ಮಣ್ಣನ್ನು ತಗೊಳ್ತಾರೆ, ಒಂದು ಶರೀರವನ್ನು ಸೃಷ್ಟಿ ಮಾಡ್ತಾರೆ.
And he makes a body. Then he finds another hard piece,
ಇನ್ನೊಂದು ಗಟ್ಟಿಯಾದ ಮಣ್ಣು ಸಿಗುತ್ತೆ, ಅದನ್ನು ಮುರಿಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಇಲ್ಲ ಮುರಿಯಲ್ಲ, ಅದು ಬಿಸಾಕ್ಬಿಡ್ತಾರೆ, ಇನ್ನೊಂದು ಮಣ್ಣನ್ನು ತಗೊಳ್ತಾರೆ.
tries to crush it. Won't crush, throws it away. Throws it away. Takes another mud. Finally, the body is made.
ಕೊನೆಯದಾಗಿ ಆ ಒಂದು ಶರೀರ ಸೃಷ್ಟಿಯಾಗುತ್ತೆ.
And then it says in verse 7, God breathed into this mud.
7ನೇ ವಚನದಲ್ಲಿ ನೋಡ್ತೀವಿ, ನಂತರ ದೇವರು ಉಸಿರು ಊದಿದನು ಅಂತ.
Now, the mud looked just like a man, just like me.
ಆ ಮಣ್ಣು ಮನುಷ್ಯನಾಗೆ ಕಾಣಿಸ್ತಾ ಇರುತ್ತೆ, ಅದು ನನ್ನಾಗ
And then God breathed into his nose,
ಅದರಲ್ಲಿ ಜೀವಶ್ವಾಸವನ್ನು ಊದಿದಾಗ ಮೂಗಿನಲ್ಲಿ
and suddenly he became a man.
ಅದು ಆ ಮಣ್ಣಿನ ರೂಪ ಮನುಷ್ಯನಾಗ್ಬಿಡುತ್ತೆ.
A little while ago, he was just like the mud on the ground.
ಸ್ವಲ್ಪ ಸಮಯದ ಮೊದಲು ಅದು ಮಣ್ಣಾಗಿತ್ತು ಭೂಮಿ ಮೇಲೆ, ಇವಾಗ ಅದು ನಡೆದುಕೊಂಡು ಹೋಗುತ್ತೆ.
Now he walked away.
What about those rest bits of mud which were hard, which God threw away?
ಆ ಒಂದು ಗಟ್ಟಿಯಾದ ಮಣ್ಣು ಏನಾಯಿತು? ದೇವರು ಬಿಸಾಕಿದ್ದು,
They remained mud.
ಅದು ಮಣ್ಣಾಗಿ ಅಲ್ಲೇ ಉಳಿತು.
They had a chance to become a part of Adam's body.
ಆದ್ರೆ ಆ ಒಂದು ಆದಾಮನ ಶರೀರದಲ್ಲಿ ಇರೋ ಒಂದು ಅವಕಾಶ ಇತ್ತು ಅದು.
But when God tried to crush them, they wouldn't be crushed.
ಆದ್ರೆ ಅದನ್ನ ಮೆದುವಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅದು ಮೆದುವಾಗಲಿಲ್ಲ.
So He threw them away.
ಅದಕ್ಕೆ ದೇವರು ಬಿಸಾಕ್ಬಿಟ್ರು, ಅದು ಮಣ್ಣಾಗಿ ಉಳಿತು.
They remained mud. But the other soft bits of mud became the body of Adam.
ಬೇರೆ ಮೃದುವಾದ ಮಣ್ಣು ಆ ಆದಾಮನ ರೂಪವಾಗಿ ಆಯಿತು.
Now, this is how God is building the body of Jesus Christ today.
ಇವತ್ತು ಹಾಗೇನೆ ದೇವರು ಯೇಸುವಿನ ದೇಹವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ.
From different parts of the world, He's picking up some mud, you and me,
ನಾವು ನಮ್ಮ ಹಾಗೆ ದೇವರು ಮಣ್ಣನ್ನು ಕೂಡಿಸ್ತಾ ಇದ್ದಾರೆ.
and He's building the body of Jesus Christ.
ಯೇಸು ಕ್ರಿಸ್ತನ ಒಂದು ದೇಹವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ.
Whether it's Bangalore or Hubli or Hulagi or anywhere.
Bengaluru ಆಗಿರ್ಬೋದು, ಹುಬ್ಬಳ್ಳಿ ಆಗಿರ್ಬೋದು, ಹುಲಗಿ ಆಗಿರ್ಬೋದು, ಬೇರೆ ಎಲ್ಲಾದರೂ ಆಗಿರ್ಬೋದು, ಮನುಷ್ಯರು, ಮಕ್ಕಳು, ಹೆಂಗಸರು,
Man, woman, children. He picks up, say, I want to make this person a part of the body of Jesus Christ.
ಈ ಮನುಷ್ಯನನ್ನ ನಾನು ಯೇಸುವಿನ ಕ್ರಿಸ್ತನ ದೇಹದಲ್ಲಿ ಒಂದು ಮಾಡಬೇಕು ಅಂತ ದೇವರು ಪ್ರಯತ್ನ ಮಾಡ್ತಾರೆ.
But sometimes he picks up somebody who is proud.
So ದೇವರು ಒಂದು ಸಲ ಒಬ್ಬ ಮನುಷ್ಯನ ಎತ್ಕೊಳ್ತಾರೆ, ಆತ ಅಹಂಕಾರಿಯಾಗಿರ್ತಾನೆ,
He's hard.
ಗಟ್ಟಿಯಾಗಿರ್ತಾನೆ,
He thinks he's better than others.
ಅವನು ಬೇರೆಯವ್ರಿಗಿಂತ ನಾನು ಉತ್ತಮನು ಅನ್ಕೊಳ್ತಾನೆ.
God tries to break him.
ಆತನನ್ನು ಮುರಿಲಿಕ್ಕೆ ದೇವರು ಪ್ರಯತ್ನ ಮಾಡ್ತಾರೆ, ಇಲ್ಲ,
No. He's proud.
ಆತ ಅಹಂಕಾರಿ, ಬೇರೆಯವ್ರನ್ನ ಕೀಳಾಗಿ ನೋಡ್ತಾನೆ.
He looks down on others. God throws him away.
ದೇವರು ಆತನನ್ನ ಬಿಸಾಕ್ಬಿಡ್ತಾರೆ.
He's still sitting in the church in Hubli and Hulagi, no problem.
Hubli Hulagi ಸಭೆಯಲ್ಲಿ ಕುಳಿತುಕೊಂಡಿರ್ಬೋದು,
But God is not adding him to the body of Christ.
ದೇವರು ಆ ದೇಹಕ್ಕೆ ಜನರನ್ನ ಕೂಡಿಸ್ತಾ ಇದ್ದಾನೆ.
Today we can't find out who is part of the body and who is not.
ಇವತ್ತು ನಮಗೆ ಗೊತ್ತಾಗೋದಿಲ್ಲ ಯಾರು ಕ್ರಿಸ್ತನ ದೇಹಕ್ಕೆ ಹೊಂದಿಕೊಂಡಿದ್ದಾರೆ ಇಲ್ಲ ಅಂತ ಅಂದ್ಬಿಟ್ಟು.
Everybody sings the songs and they all join together and pray and all that.
ಎಲ್ಲರೂ ಹಾಡನ್ನು ಹಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ,
But one day Jesus will come
ಹೇಳ್ತಾರೆ. ಆದರೆ ಒಂದು ದಿವಸ ಯೇಸು ಬಂದು,
and the real body, like the real body of Adam, will go away.
ಒಂದು ದಿವಸ ಆ ಒಂದು ಆದಾಮನ ದೇಹ ಹೇಗೆ ನಡೆದು ಹೋಯ್ತೋ ಅವತ್ತು ಎಲ್ಲ ಹೋಗ್ಬಿಡ್ತಾರೆ.
And the bits of mud will still be left behind.
ಹಾಗೆ ಕೆಲವು ಉಳಿದ ಮಣ್ಣು ಅಲ್ಲೇ ಉಳ್ಕೊಂಡಿರುತ್ತೆ,
Yeah, it's going to be like that.
ಹಾಗೆ ಆಗುತ್ತೆ.
The body of Christ will go away.
ಕ್ರಿಸ್ತನ ದೇಹ ಹೋಗ್ಬಿಡುತ್ತೆ, ಮಣ್ಣು, ಉಳಿದ ಮಣ್ಣು ಅಲ್ಲೇ ಉಳ್ಕೊಳ್ಳುತ್ತೆ.
The bits of mud will remain. Why did God reject them?
ಯಾಕೆ ದೇವರು ಅದನ್ನು ಬಿಟ್ಬಿಟ್ರು?
Only one reason.
ಒಂದೇ ಒಂದು ಕಾರಣ, ಅವರು ಅಹಂಕಾರಿಗಳು.
They were proud. They thought they are better than others,
ಅವರು ಇತರರಿಂತ ಉತ್ತಮರು ಅಂದ್ಕೊಂಡ್ರು, ಬುದ್ಧಿವಂತರು ಅಂದ್ಕೊಂಡ್ರು ಇತರರಿಗಿಂತ.
cleverer than others. They thought, oh, I will go definitely because I am a friend of Brother Zac.
ನಾನು ಸಹೋದರ ಝ್ಯಾಕ್ ಅವರ ಸ್ನೇಹಿತನಾಗಿದ್ದರಿಂದ ನಾನು ಹೋಗೇ ಹೋಗ್ತೀನಿ ಅಂತ ಅಂದ್ಕೊಂಡ್ರು.
That won't <laughs> help you.
ಅದು ಸಹಾಯ ಮಾಡಲ್ಲ.
God is looking for the friends of Jesus Christ, not for the friends of Brother Zac.
ದೇವರು ಯೇಸುವಿನ ಸ್ನೇಹಿತರನ್ನ ಹುಡುಕ್ತಾ ಇದ್ದಾರೆ ಹೊರತು ಸಹೋದರ ಝ್ಯಾಕ್ ಅವರ ಸ್ನೇಹಿತರನ್ನ ಹುಡುಕ್ತಾ ಇಲ್ಲ.
Humble yourself.
ನಿಮ್ಮನ್ನು ನೀವು ತಗ್ಗಿಸ್ಕೊಳ್ಳಿ.